Atlantic ಸಾಗರವು ಇದೀಗ ಹೊತ್ತಿ ಉರಿತಾ ಇದೆ ಅಥವಾ ಉರಿಯುವ ಭವಿಷ್ಯವನ್ನ ತೋರಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇಪ್ಪತ್ತು ಮಿಲಿಯನ್ ವರ್ಷಗಳಲ್ಲಿ ಒಮ್ಮೆ ತಯಾರಾಗುವಂತಹ ring of fire ಅನ್ನ ತನ್ನ ಸಬ್ಡಕ್ಷನ್ ವಲಯದಲ್ಲಿ ಕಾಣಿಸಿಕೊಂಡಿರಬಹುದು ಅಂತ ಅಧ್ಯಯನಗಳು ತಿಳಿಸ್ತಾ ಇದೆ. ಇನ್ನು ಈ ಬಗ್ಗೆ ಸಾಕಷ್ಟು ಆ, ಚರ್ಚೆಗಳು ನಡೀತಾ ಇದೆ. ಮಾಡ್ಲಿಂಗ್ ಅಧ್ಯಯನವು ಜಿಬ್ರಾಲ್ಟರ್ ಜಲಸಂಧಿಯ ಕೆಳಗಿರುವಂತಹ ಸುಪ್ತ ಸಬ್ಡಕ್ಷನ್ ವಲಯವು ನಿಜವಾಗಿಯೂ ಸಕ್ರಿಯವಾಗಿದೆ ಮತ್ತು ಅಟ್ಲಾಂಟಿಕ್ ಸಾಗರವನ್ನ ಭೇದಿಸಬಹುದು ಎಂದು ಆ, ಈ ಒಂದು ಅಧ್ಯಯನಗಳು ಸೂಚಿಸ್ತಾ ಇದೆ. ಅಥವಾ ಜಿಬ್ರಾಲ್ಟರ್ ಜಲಸಂಧಿಯ ಕೆಳಗಿರುವಂತಹ ನಿದ್ರಿಸುತ್ತಿರುವಂತಹ ಸಬ್ಡಕ್ಷನ್ ವಲಯವು ಜಾಗೃತಿಯ ಅಂಚಿನಲ್ಲಿದೆ ಅಂತ ಹೇಳಲಾಗ್ತಾ ಇದೆ ಮತ್ತು ಅಟ್ಲಾಂಟಿಕ್ ಸಾಗರವನ್ನ ನಾಟಕೀಯವಾಗಿ ಬದಲಾಯಿಸುತ್ತದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಸಬ್ಡಕ್ಷನ್ ವಲಯಗಳು ಒಂದು ಟೆಕ್ಟೋನಿಕ್ ಪ್ಲೇಟ್ ಇನ್ನೊಂದರ ಅಡಿಯಲ್ಲಿ ಧುಮುಕುವಂತಹ ಪ್ರದೇಶಗಳಾಗಿವೆ. ಇನ್ನು ಭೂಕಂಪಗಳು ಮತ್ತು ಜ್ವಾಲಾಮುಖಿ ಸ್ಫೋಟಗಳನ್ನ ಪ್ರಚೋದಿಸುತ್ತದೆ. ಇನ್ನು ಜಿಬ್ರಾಲ್ಟರ್ ಅಧೀನದಲ್ಲಿರುವಂತಹ ವಲಯವನ್ನ ಜಿಬ್ರಾಲ್ಟರ್ ಆರ್ಕ್ ಎಂದು ಕೂಡ ಕರೆಯಬಹುದು. ಇಂದು ಮೂವತ್ತು ಮಿಲಿಯನ್ ವರ್ಷಗಳಿಂದ ಪಶ್ಚಿಮದತ್ತ ಸಾಗುತ್ತಿದೆ. ಇದರ ಚಲನೆಯು ಕಳೆದ ಐದು ಮಿಲಿಯನ್ ವರ್ಷಗಳಲ್ಲಿ ಸ್ಥಗಿತಗೊಂಡಂತೆ ಕಂಡು ಬರ್ತಾ ಇತ್ತು. ಇದು ಈಗ ನಿಷ್ಕ್ರಿಯಗೊಂಡಿದೆ ಎಂದು ಅಧ್ಯಯನಗಳು ತಿಳಿಸ್ತಾ ಇವೆ.